ಎಷ್ಟು ಜನ ಸಂತೋಷವಾಗಿದ್ದೀರಿ? ಎಷ್ಟು ಜನ ಸಂತೋಷ ತರಲಿಕ್ಕೆ ಮರೆತು ಬಿಟ್ಟಿದ್ದೀರಿ? ಎಲ್ಲರೂ ಸಂತೋಷವಾಗಿದ್ದೀರಾ? ಅಲ್ಲಲೂಯ. ಸಮ್ಮುಖದಲ್ಲಿದ್ದೆ ಬೈಬಲ್ ವಾಕ್ಯ ಹೇಳ್ತದೆ, ಕರ್ತನ ಸಮ್ಮುಖದಲ್ಲಿ ಪರಿಪೂರ್ಣವಾದ ಸಂತೋಷವಿದೆ. ಹೇಳ್ರಿ, ಹತ್ತಿರದಲ್ಲಿರೋ ಹೇಳ್ರಿ, ನಾನು ಸಂತೋಷ ಪಡ್ತೇನೆ. ಯಾರ ಹತ್ರ ಹತ್ತಿರದಲ್ಲಿರೋ? ಯಾರು ನಿಮ್ದು ಹತ್ತಿರದಲ್ಲಿರೋ? ನಿಮ್ಮ ನೆರೆಕರೆ ಯಾರು?
ನಾನು ಸಂತೋಷ ಪಡ್ತೇನೆ.
ಯಾರು? ಅವರ ಮುಖ ನೋಡಿ ಹೇಳ್ರಿ, ನಾನು ಸಂತೋಷ ಪಡ್ತೇನೆ.
ನಾನು ಸಂತೋಷ ಪಡ್ತೇನೆ.
ಅಲ್ಲಲೂಯ. ನಮ್ಮ ಹತ್ತಿರದಲ್ಲಿರೋರದೇ ಪರಿಚಯ ಇಲ್ಲದಿದ್ರೆ ಮತ್ತೆ ಬೇರೆಯವರು ನಮ್ಮ ಪರಿಚಯ ಇರ್ತದಾ? Praise the Lord. ದೇವರು ನಮ್ಮನ್ನು ಒಂದು ಆಲಯವನ್ನಾಗಿ ಕಟ್ತಾ ಇದ್ದಾರೆ.
ಆಮೆನ್.
ಇದು ಆಲಯ ಅಲ್ಲ, ಇದು ಗೋಡೆಗಳು. ಆದರೆ ನಮ್ಮನ್ನು ದೇವರೊಂದು ಸಣ್ಣ ಸಣ್ಣ ಜೀವವುಳ್ಳ ಕಲ್ಲುಗಳಾಗಿ ನಮ್ಮನ್ನು ಏನ್ ಮಾಡ್ತಿದ್ದಾನೆ? ಕಟ್ತಾ ಇದ್ದಾನೆ. Praise the Lord. ನಾವೆಲ್ಲರೂ ಬಹಳ ಅಮೂಲ್ಯರು ದೇವರ ಎಣಿಕೆಯಲ್ಲಿ. ಹೇಳಿ, ನಾನು ಅಮೂಲ್ಯನು ದೇವರಿಗೆ. ಗಟ್ಟಿ ಹೇಳ್ರಿ. Praise the Lord. ದೇವರ ಅಂತ ಸ್ಥಿತಿಗೆ ನಮ್ಮನ್ನು ತಂದಿದ್ದಾನೆ, ಹೌದಲ್ಲ? ನಾವು ಒಳ್ಳೆ ಆರಾಧನೆ ಮಾಡ್ತೇವೆ. ಹಾಡು ಗೊತ್ತಿಲ್ಲದಿದ್ರೂ ಆರಾಧನೆ ಮಾಡ್ತೇವೆ. ಮ್ಯೂಸಿಕ್ ಗೊತ್ತಿಲ್ಲದಿದ್ರೂ ಮ್ಯೂಸಿಕ್ ಬಾರಿಸ್ತೇವೆ. Praise the Lord. ಯಾಕಂದ್ರೆ ಇದು ದೇವರ ಕೃಪೆ. ಅಲ್ಲಲೂಯ. ಇದೆಲ್ಲವೂ ನಿಂತು ಹೋಗೋ ಸಮಯ ಬರ್ತಾ ಇದೆ. ಇದೆಲ್ಲ ನಿಲ್ಲಿಸಲಿಕ್ಕೆ ವೈರಿ ಪ್ಲಾನ್ ಮಾಡ್ತಿದ್ದಾನೆ. ಅಲ್ಲಲೂಯ. ಅದರ ಮೊದಲು ನಾವು ಎಷ್ಟು ಆಗ್ತದೆ ಅಷ್ಟು ನಾವು ಕರ್ತನನ್ನು ಮಹಿಮೆ ಪಡಿಸಬೇಕು. ನಾವೀಗ ಕೊನೇ ಕ್ಷಣಗಳಲ್ಲಿದ್ದೇವೆ. ಯಾವಾಗಿದ್ದೇವೆ? ಫಿಲ್ಮ್ ನೋಡ್ತಾ ಇರುವಾಗ ಹೇಗೆ ಆಗ್ತದೆ? ಕೊನೆಗೆ ಬರುವಾಗ ಏನಾಗ್ತದೆ? ಆಸಕ್ತಿ ಜಾಸ್ತಿ ಆಗ್ತದಲ್ಲ, ಹೀರೋ ಸಾಯ್ತಾನ, ಹೀರೋ ವಿಲನ್ ಸಾಯ್ತಾನ ಅಂತ. Praise the Lord. Hallelujah. ದೇವರು ನಮ್ಮ ಹೀರೋ ನಮಗಾಗಿ ಬರ್ತಿದ್ದಾನೆ. ಎಷ್ಟು ಜನ ನಂಬ್ತೀರಿ? ನೀವು ಸಿದ್ಧರಿದ್ದೀರಾ? ಎಷ್ಟು ಜನ ಫಸ್ಟ್ ಫ್ಲೈಟಲ್ಲಿ ಬರ್ತೀರಿ? ಎಷ್ಟು ಜನ ಸೆಕೆಂಡ್ ಫ್ಲೈಟಲ್ಲಿ ಬರ್ತೀರಿ? ಒಂದೇ ಫ್ಲೈಟ್ ಇರುವುದು. ಅಲ್ಲಲೂಯ. ತಪ್ಪಿಸಿಕೊಂಡ್ರೆ ಮತ್ತೆ ಫ್ಲೈಟ್ ಬರುವುದಿಲ್ಲ. ಒಬ್ಬರನ್ನೊಬ್ಬರು ಕಾಣುವಂತೆ ದೇವರ ರಕ್ತ ನಮ್ಮನ್ನು ಭದ್ರಪಡಿಸಿದೆ. ಯಾರು ಕಾಪಾಡಿದ್ದು? ಯೇಸುವಿನ ರಕ್ತ ನಮ್ಮನ್ನು ಭದ್ರವಾಗಿ ಕಾಪಾಡಿದೆ. ಎಂಥ ಸಂಗತಿ ಇರ್ಬೋದು ಅಲ್ಲ, ಸಂಜೆಯಲ್ಲಿ ಗೋಳಾಟವೆಂದರೆ ಮುಂಜಾನೆ ಅಂತ ಸ್ಥಿತಿಯಲ್ಲಿ ದೇವರು ನಮ್ಮನ್ನು ಕಾಪಾಡಿದ. ಹಾಗಾದ್ರೆ ಯೇಸುವಿನ ರಕ್ತ ನಮಗೆ ಏನ್ ಮಾಡಿದೆ? ಪ್ರೊಟೆಕ್ಟ್ ಮಾಡಿದೆ. ಮತ್ತೆ ಏನ್ ಮಾಡಿದೆ? ಒಬ್ಬೊಬ್ಬರ ಹತ್ರ ಕೇಳ್ತೇನೆ ಈಗ. ಏನ್ ಮಾಡಿದೆ ಯೇಸುವಿನ ರಕ್ತ? ಗೊತ್ತಿಲ್ಲ. ಪಾಪದಿಂದ ಬಿಡುಗಡೆ ಮಾಡಿದೆ, ಮತ್ತೆ ರೋಗದಿಂದ ಬಿಡುಗಡೆ ಮಾಡಿದೆ, ಮತ್ತೆ ರಕ್ಷಿಸಿ ಕಾಪಾಡಿದೆ. ಮತ್ತೆ
ತಂದೆಯಾದ ದೇವರೊಟ್ಟಿಗೆ
ತಂದೆಯಾದ ದೇವರ ಸಮ್ಮುಖದಲ್ಲಿ ನಮ್ಮ ನಿಲ್ಲುವಂತೆ ಮಾಡಿದೆ. ಮತ್ತೆ ಅಷ್ಟೇ.
ಸಾರು ಕೊಟ್ಟಿದೆ, ಊಟ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ಇದೆ ಅಷ್ಟೇ. ಇನ್ನೇನು ಕೊಡ್ಲಿಲ್ಲ ಯೇಸುವಿನ ರಕ್ತ?
ನೀತಿವಂತನಾಗಿ
ನೀತಿವಂತರನ್ನಾಗಿ ಮಾಡಿದೆ, ಮತ್ತೆ ಆನಂದಗೊಳಿಸಿದೆ, ನಿತ್ಯ ಜೀವ ಕೊಟ್ಟಿದೆ.
ಆನಂದ.
ಹಲ್ಲೆಲೂಯಾ. ಇದೆಲ್ಲ ಸತ್ಯವಾದದೇ, ಇಲ್ಲ ಅಂತಲ್ಲ. ನೀವು ಹೇಳಿದ್ದು 100% ಬೈಬಲಲ್ಲಿ ಉಂಟು. ಅದಕ್ಕಿಂತ ಹೆಚ್ಚಿನದನ್ನು ದೇವರ ರಕ್ತ ನಮಗೆ ಮಾಡಿದೆ. ನಾವೆಲ್ಲರೂ ಇಬ್ರಿಯನ್ ಬರೆದ ಪುಸ್ತಕ ತೆಗೆದುಕೊಳ್ಳುವ. ಇಬ್ರಿಯದವರಿಗೆ ಬರೆದ ಪುಸ್ತಕ 12ನೇ ಸಂಧಿ ವಾಕ್ಯ 22ರಿಂದ 24ನೇ ವಚನದವರೆಗೆ ನಾವು ಓದಿಕೊಳ್ಳುವ. ಇಬ್ರಿಯ ಬರೆದ ಪತ್ರಿಕೆ 12ನೇ ಸಂಧಿ 22ರಿಂದ ಓದಿ ದಯಮಾಡಿ.
ಆದರೆ ನೀವು ಚೀಯೋನ್ ಪರ್ವತಕ್ಕೂ ಜೀವಸ್ವರೂಪನಾದ ದೇವರ ಪಟ್ಟಣವಾಗಿರುವ ಪರಲೋಕದ ಯೆರೂಸಲೇಮಿಗೂ ಉತ್ಸವ ಸಂಘದಲ್ಲಿ ಕೂಡಿರುವ ಕೋಟ್ಯಾನುಕೋಟಿ ದೇವದೂತರ ಬಳಿಗೂ ಪರಲೋಕದಲ್ಲಿ ಹೆಸರು ಬರೆಸಿಕೊಂಡಿರುವ ಚೊಚ್ಚಲ ಮಕ್ಕಳ ಸಭೆಗೂ ಎಲ್ಲರಿಗೆ ನ್ಯಾಯಾಧಿಪತಿಯಾಗಿರುವ ದೇವರ ಬಳಿಗೂ ಸಿದ್ಧಿಗೆ ಬಂದಿರುವ ನೀತಿವಂತರ ಆತ್ಮಗಳ ಬಳಿಗೂ ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿರುವ ಯೇಸುವಿನ ಬಳಿಗೂ ಹೇಬೆಲನ ರಕ್ತಕ್ಕಿಂತ ಹಿತಕರವಾಗಿ ಮಾತಾಡುವ ಪ್ರೋಕ್ಷಣ ರಕ್ತದ ಬಳಿಗೂ ಬಂದಿದ್ದೀರಿ.
Praise Lord. ನಮ್ಮನ್ನು ಎಲ್ಲಿ ಕೊಂಡೋಗಿ ನಿಲ್ಲಿಸಿದೆ? ಖಾಲಿ ಇದೆ ಅಲ್ಲ ಹೇಳಿದ್ದು, ನಾನು ಹೇಳಿದಲ್ಲ ಅದೇ ಅನ್ನ, ಸಾರು, ತಿಳಿಸಾರು, ಸಾಂಬಾರು, ನಾವೆಲ್ಲ ಅದೇ ಹೇಳಿದ. ಈಗ ನೀತಿ ಮಾಡಿದೆ, ನಿತ್ಯ ಜೀವ ಕೊಟ್ಟಿದೆ, ಎಲ್ಲ ಮಾಡಿದೆ. ಅದಕ್ಕಿಂತಲೂ ಹೆಚ್ಚಿನದೇನು ಮಾಡಿದಾನೆ? ಯೇಸು ನಮ್ಮ ಸಂಗಡ ಒಡಂಬಡಿಕೆ ಮಾಡಿಕೊಂಡಿದ್ದಾನೆ. ಯಾವ ಒಡಂಬಡಿಕೆ? ಯಾವ ಒಡಂಬಡಿಕೆ? ಎಲ್ಲ ಆಫ್ಲೈನಾ? ಯಾವ ಒಡಂಬಡಿಕೆ ಮಾಡಿದ ನಮ್ಮ ಸಂಗಡ?
ಯೇಸುವಿನ ಬಳಿಕ
ಯೇಸು ತನ್ನ ರಕ್ತದ ಮೂಲಕ ನಮ್ಮ ಸಂಗಡ ಒಡಂಬಡಿಕೆ ಮಾಡಿದ್ದಾನೆ. ಯಾವುದರ ಮೂಲಕ?
ಹೇಬೆಲನ
ನಾವು ಹೇಬೆಲನ ರಕ್ತ ಏನ್ ಮಾಡ್ತಿತ್ತು? ಏನ್ ಮಾಡಿತ್ತು ಹೇಬೆಲನ ರಕ್ತ? ಹೇಬೆಲನ ರಕ್ತ ಮತ್ತು ಯೇಸುವಿನ ರಕ್ತ. ಈಗ ನಾವು ಎರಡು ವಿಷಯಗಳನ್ನು ನಾವು ನೋಡಿಕೊಳ್ಳುವ. ಹೇಬೆಲನ ರಕ್ತ ಏನ್ ಮಾಡ್ತಿತ್ತು? ದೇವರನ್ನು ಕೂಗಿತ್ತೇನಂತ ಕರೀತು?
ಕೂಗಿ
ಅದೇ ಅವನಿಗೆ ನ್ಯಾಯ ತೀರಿಸು.
ಅವನೇನ್ ಮಾಡ್ತಿದ್ದ? ನನ್ನನ್ನು ಕೊಂದವನಿಗೆ ಏನ್ ಮಾಡು, ನ್ಯಾಯವನ್ನು ತೀರಿಸು ಅಂತ ಹೇಳ್ತಿತ್ತು. ಆದ್ರೆ ಯೇಸುವಿನ ರಕ್ತ ಏನ್ ಮಾಡ್ತಾ ಉಂಟು? ಅವನು ಹೇಳ್ತಾ ಉಂಟು, ಎಲ್ಲ ಜನರ ಪಾಪಗಳಿಗೋಸ್ಕರ ಅವರನ್ನು ಕ್ಷಮಿಸು. ಹೇಬೆಲನ ರಕ್ತ ಏನ್ ಹೇಳ್ತಾ ಉಂಟು? ಅವನನ್ನು ದಂಡಿಸು. ಯೇಸುವಿನ ರಕ್ತ ಹೇಳ್ತಾ ಉಂಟು, ಅವರನ್ನು ಕ್ಷಮಿಸು. ನಾವು ಅಂತ ರಕ್ತದ ಬಳಿಗೆ ಬಂದಿದ್ದೇವೆ. ಎಂತ ರಕ್ತ? ಮೊದಲನೇ ಒಡಂಬಡಿಕೆ ಏನ್ ಮಾಡಿತ್ತು? ಕುರಿಗಳ ರಕ್ತದಿಂದ ಅವರನ್ನು ಶುದ್ಧೀಕರಿಸ್ತಿದ್ರು. ಈಗ ನಮಗೆ, ನಾವು ಆ ಕುರಿಯ ರಕ್ತದಲ್ಲಿ ಪಾಲಿಲ್ಲ ನಮಗೆ. ನಾವು ಇಸ್ರಾಯೇಲರಲ್ಲ, ನಾವು ಅನ್ಯರಾಗಿದ್ದೆವು.
ನಾವು ನೆನಪಿಗೆ ತಂದುಕೊಳ್ಳುವ, ನಾವೆಂಥವರು? ದೇವರ ಮುಂದೆ ಅನ್ಯರು ಅಥವಾ ಹೊರಗೆ ನಾವು. ಆದರೆ ಯೇಸು ಕ್ರಿಸ್ತನು ಕ್ರೂಜೆ ಮೇಲೆ ಸಾಯುವುದರ ಮೂಲಕ ನಮ್ಮೆಲ್ಲರನ್ನು ತನ್ನ ಹಟ್ಟಿಗೆ ಸೇರಿಸಿಕೊಂಡಿದ್ದಾನೆ. ಅನ್ಯರನ್ನಂತ ನೋಡ್ಲಿಲ್ಲ, ಇಸ್ರಾಯೇಲರಂತ ನೋಡ್ಲಿಲ್ಲ. ಅವನು ಹೇಳ್ತಾನೆ, ಯೋಹಾನ 10ನೇ ಸಂಧಿಯ ತೆಗೆದು ಬೇಡ, ಅಲ್ಲಿ ಹೇಳ್ತದೆ, ನನಗೆ ಇನ್ನೂ ಕೂಡ ಉಳಿದ ಕುರಿಗಳು ಉಂಟು ನನ್ನ ಹಟ್ಟಿಗೆ ಸೇರದಿರುವಂಥದ್ದು, ಅದನ್ನು ನಾನು ಸೇರಿಸಬೇಕು. ಯೇಸುವಿನ ರಕ್ತ ನಮ್ಮ ಒಬ್ಬೊಬ್ಬರನ್ನು, ಅನ್ಯರಾದಂಥ ನಮ್ಮನ್ನು, ನಾವ್ಯಾರು? ಒಳ್ಳೆಯವರ? ಪರಿಶುದ್ಧರಲ್ಲ, ಇಳಿಯುವಾಗಲೇ ದೇವದೂತರಾಗಿರ್ತೇವೆ. ಅಂತ ಕೆಟ್ಟ ಸಂಗತಿಯಲ್ಲಿ, ಕೆಟ್ಟ ಕೆಸರಿನಲ್ಲಿ ಇದ್ದಂಥ ನಮ್ಮನ್ನು ಯೇಸು ಕ್ರಿಸ್ತನ ರಕ್ತ ತೊಳೆದು ಶುದ್ಧೀಕರಿಸಿದೆ, ನಮ್ಮನ್ನು ಕ್ಷಮಿಸಿದೆ, ನೀವು ಹೇಳಿದ ಹಾಗೆ ನಿತ್ಯ ಜೀವ ಕೊಟ್ಟಿದೆ, ನೀತಿವಂತರನ್ನಾಗಿ ಮಾಡಿದೆ, ತಂದೆ ಸಮ್ಮುಖದಲ್ಲಿ ನಿಲ್ಲುವಂತೆ ಮಾಡಿದೆ. Praise the Lord. ಇದಕ್ಕಿಂತಲೂ ಹೆಚ್ಚಿನದಾಗಿ ನಾವೀಗ 24ರಿಂದ 23, 22 ಹಾಗೆ ಓದಿಕೊಂಡು ಬನ್ನಿ ಅಂತೆ. ಫಸ್ಟ್ 24 ಓದಿ, ಮತ್ತೆ 23 ಓದಿ, ಮತ್ತೆ 22ಕ್ಕೆ ಬನ್ನಿ.
ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿರುವ ಯೇಸುವಿನ ಬಳಿಗೂ, ಹೇಬೆಲನ ರಕ್ತಕ್ಕಿಂತ ಹಿತಕರವಾಗಿ ಮಾತಾಡುವ ಪ್ರೋಕ್ಷಣಾ ರಕ್ತದ ಬಳಿಗೂ ಬಂದಿದ್ದೀವಿ.
ಯಾವ ರಕ್ತದ ಬಳಿಗೆ ಬಂದಿದ್ದೇವೆ?
ಪ್ರೋಕ್ಷಣಾ ರಕ್ತ.
ಹೇಬೆಲನ ರಕ್ತಕ್ಕಿಂತಲೂ ಹಿತಕರವಾದದ್ದು. ಅವನ ರಕ್ತದಲ್ಲಿ ಪನಿಷ್ಮೆಂಟ್ ಉಂಟು, ಯೇಸುವಿನ ರಕ್ತದಲ್ಲಿ ಕ್ಷಮಾಪಣೆ ಉಂಟು. ಅಂತ ರಕ್ತದ ಬಳಿಗೆ ದೇವರು ನಮ್ಮನ್ನು ಕರ್ಕೊಂಡು ಬಂದಿದ್ದಾನೆ. ಮತ್ತೆ ಮುಂದೆ ಹಿಂದೆ ಹೋದು 23 ಏನ್ ಹೇಳ್ತದೆ? ಈ ರಕ್ತದ ಮೂಲಕವಾಗಿ ನಮ್ಮನ್ನು ಎಲ್ಲಿಗೆ ದೇವರು ಕರ್ಕೊಂಡು ಹೋಗಿದ್ದಾನೆ?
ಪರಲೋಕದಲ್ಲಿ ಹೆಸರು ಬರೆಸಿಕೊಂಡಿರುವ ಚೊಚ್ಚಲ ಮಕ್ಕಳ ಸಭೆಗೂ.
ಚೊಚ್ಚಲ ಮಕ್ಕಳು ಯಾರು? ನಾವಾ? ಯಾರು?
ಇಸ್ರಾಯೇಲರು.
ಯಾರು? ಎಲ್ಲರೂ ವಿಮೋಚನ ಕಾಂಡ 4ನೇ ಸಂಧಿ 22ನೇ ವಚನ ತೆಗೆದುಕೊಳ್ಳುವ. ದೇವರು ಹೇಳ್ತಾನೆ, ಹೇಬೆಲನನ್ನು ಕೊಂದದ್ದು ಯಾರು? ಕಾಯಿನ ಯಾರು? ಎರಡನೇ ಮಗ, ಫಸ್ಟ್ ಮಗನ? ಯೇಸುವನ್ನು ಕೊಂದದ್ದು ಯಾರು? ಅನ್ಯರ, ಇಸ್ರಾಯೇಲರ? ಇಸ್ರಾಯೇಲ ಅಲ್ಲ. ಓದಿ 22 ಏನ್ ಹೇಳ್ತದೆ? 4:22.
ಆದ ಕಾರಣ ನೀವು ಫರೋಹನಿಗೂ ಇಸ್ರಾಯೇಲ್ ಜನವು ನನಗೆ ಚೊಚ್ಚಲ ಮಗನಂತೆ ಇದೆ ಎಂದು ತಿಳಿದುಕೋ.
ಯಾರು?
ಇಸ್ರಾಯೇಲ್ ಜನ.
ಯಾರು? ಯಾರಂತೆ? ಯಾರಂತೆ ದೇವರಿಗೆ?
ಚೊಚ್ಚಲ.
ಚೊಚ್ಚಲ ಮಕ್ಕಳಾಗಿದ್ದಾರೆ ಯಾರು? ಇಸ್ರಾಯೇಲರು. ಚೊಚ್ಚಲ ಮಗನಾದಂಥ ಕಾಯಿನನು ಹೇಬೆಲನನ್ನು ಕೊಂದನು. ಚೊಚ್ಚಲ ಮಕ್ಕಳಾದ ಇಸ್ರಾಯೇಲರು ತನ್ನ ತಮ್ಮನಾಗಿದ್ದಂಥ ಅಥವಾ ಯೂದ ಕುಲದಲ್ಲಿ ಹುಟ್ಟಿ ಬಂದಂಥ, ದಾವೀದನ ಕುಲದಲ್ಲಿ ಹುಟ್ಟಿ ಬಂದಂಥ ಯೇಸು ಅವರ ತಮ್ಮನಾಗಿದ್ದ, ಅವನನ್ನು ಏನ್ ಮಾಡಿದ್ದಾರೆ ಅವರು? ಕ್ರೂಜೆಗೆ ಹಾಕಿಸಿದ ಯಾರು? ಪಿಲಾತವ? ಇಸ್ರಾಯೇಲರು ಏನ್ ಹೇಳ್ತಾರೆ? ಅವನನ್ನು ಕ್ರೂಜೆಗೆ, ಅದಕ್ಕೆ ಹೊಣೆ ನಾವು ನಮ್ಮ ಮಕ್ಕಳಂತ ಹೇಳ್ತಾರೆ ಅವರು.
Praise the Lord. ಇದರ ಮೂಲಕವಾಗಿ ಯೇಸು ಕ್ರಿಸ್ತನು ಸತ್ತ ನಿಮಿತ್ತವಾಗಿ ನನಗೂ ಮತ್ತು ನಿಮಗೂ ಆ ರಕ್ತದಲ್ಲಿ ಪಾಲು ಕೊಡಲ್ಪಟ್ಟಿದೆ. Hallelujah. Praise the Lord. ಏನುಂಟು ನಮಗೆ ಆ ರಕ್ತದ ಮೂಲಕ? ದೇವರು ನಮಗೆ ಪಾಲು ಕೊಟ್ಟ. ಯೇಸು ಕ್ರಿಸ್ತನ ರಕ್ತದ ಮೂಲಕ ನಮಗೆ ಏನ್ ಮಾಡಿದ? ನಮ್ಮನ್ನು ಕೂಡ ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡ. ಹಲ್ಲೆಲೂಯಾ. ನೀವ್ಯಾರೀಗ? ಮಕ್ಕಳ ಮಗನ? ನಾನು ಮಗ ಅಂತ ಹೇಳ್ತೇನೆ, ನೀವು? Praise the Lord. ಮಗಳು ಎಲ್ಲಿ ಸಹ ಇಲ್ಲ. ಯಾರ್ಯಾರು ದೇವರ ಆತ್ಮನಿಂದ ನಡೆಸಲ್ಪಡ್ತಾರೋ ಮಕ್ಕಳಲ್ಲ, ಮಗ ಅದು actually.
ಅವರೆಲ್ಲ ಮಕ್ಕಳಾಗುವ ಅಧಿಕಾರ.
They are the sons of God. Sons ಅಂದ್ರೇನು? Praise the Lord. ಪವಿತ್ರ ಆತ್ಮನಿಗೆ ಜೆಂಡರ್ ಇಲ್ಲ. ಹಲ್ಲೆಲೂಯಾ. ಆತನು ದೇವರ ಸಾರೂಪ್ಯದಲ್ಲಿ ಒಬ್ಬನಾತನು, ಆತನ ವ್ಯಕ್ತಿತ್ವ. ಹಲ್ಲೆಲೂಯಾ. ನಾವೆಲ್ಲರೂ ಕ್ರಿಸ್ತನ ರಕ್ತದ ಮೂಲಕ ದೇವರಿಗೆ ಮಗ ಅಥವಾ ಮಗಳಾಗಿದ್ದೇವೆ. ಈ ರಕ್ತ ನಮ್ಮನ್ನು ಆ ಸ್ಟ್ಯಾಂಡರ್ಡ್ಗೆ ಕೊಂಡು ನಿಲ್ಲಿಸಿದೆ. 23 ಏನ್ ಹೇಳ್ತದೆ? ಚೊಚ್ಚಲ
ಚೊಚ್ಚಲ ಮಕ್ಕಳ ಸಭೆಗೂ,
ಚೊಚ್ಚಲ ಮಕ್ಕಳ ಸಭೆ ಅಂದ್ರೆ ಯಾವ ಗೊತ್ತಾಯ್ತಲ್ಲ ಈಗ? Praise the Lord. ಹಾ, ಓಕೆ.
ಎಲ್ಲರಿಗೆ ನ್ಯಾಯಾಧಿಪತಿಯಾಗಿರುವ, ಎಲ್ಲರಿಗೂ ನ್ಯಾಯಾಧಿಪತಿ
ಎಲ್ಲರಿಗೂ, ಯಾರೇ ಹೇಳ್ರಿ, ಎಲ್ಲರಿಗೂ ಏನಂತೆ? ನ್ಯಾಯಾಧಿಪತಿ ಯಾರು? ಜಡ್ಜ್ ಆತನು, ಹೌದಲ್ಲ? ಹಾ, ನ್ಯಾಯಾಧಿಪತಿ ಆಗಿರುವ ದೇವರ ಬಳಿಗೂ,
ದೇವರ ಬಳಿಗೂ, ಸಿದ್ಧಿಗೆ ಬಂದಿರುವ ನೀತಿವಂತರ ಆತ್ಮಗಳ ಬಳಿಗೂ,
ಸಿದ್ಧಿಗೆ ಅಂದ್ರೆ ದೇವರ ರಾಜ್ಯಕ್ಕಾಗಿ ಅಥವಾ ದೇವರಿಗೋಸ್ಕರ ಅವರು ಈ ಲೋಕದಲ್ಲಿ ಚಲಿಸಿದಂತ ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲ ಇಂಥ ಜನರ ಬಳಿಗೂ ದೇವರು ಏನ್ ಮಾಡಿದ? ನಮ್ಮನ್ನು ಏನ್ ಮಾಡಿದಾನೆ? ಸಿದ್ಧಿಗೆ ಬಂದಿರುವ ಆತ್ಮಗಳ ಬಳಿಗೂ.
ಆತ್ಮಗಳ ಬಳಿಗೂ, ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿರುವ
ಅದು ಕೆಳಗೆ ಆಯ್ತು. ಅನ್ನದ ಮೇಲೆ ಓದಿ ತಿರುಗಿ ಎಲ್ಲಿ ಕೊಂಡೋಗಿದ್ದಾನೆ ನೋಡಿ ನಿಮ್ಮನ್ನು, ನಿಮ್ಮನ್ನಲ್ಲ ನಮ್ಮನ್ನು, ನನ್ನನ್ನು, ನಿಮ್ಮನ್ನು.
ಪರಲೋಕದ ಯೆರೂಸಲೇಮಿಗೂ,
ಪರಲೋಕದ ಬೈಬಲ್ ವಾಕ್ಯ ಇರ್ತದಲ್ಲ ಪ್ರಕಟಣೆ ಗ್ರಂಥದಲ್ಲಿ, ನಾವು ಹೊಸ ಯೆರೂಸಲೇಮ್ ಬರ್ತದೆ. ಹಲ್ಲೆಲೂಯಾ.
ಹಾಲೆಲೂಯಾ.
ನಮ್ಗೆ ಎಲ್ಲಿ ಹೋಗ್ಲಿಕ್ಕೆ ಉಂಟು?
ಹೊಸ ಯೆರೂಸಲೇಮ್.
ಇಸ್ರಾಯೇಲರು ಇಲ್ಲಿ ಅಲ್ಲಿರುವಂತ ಯೆರೂಸಲೇಮಿಗೆ ಹೋಗ್ತೇವೆ ಇಲ್ಲ ಗೊತ್ತಿಲ್ಲ, ಆದ್ರೆ ಪರಲೋಕದ ಯೆರೂಸಲೇಮಿಗೆ ನಾವು ಹೋಗ್ತೇವೆ.
ಹಾಲೆಲೂಯಾ.
ಹಲ್ಲೆಲೂಯಾ. ಯಾಕೆ? ಯಾರು ಹೇಳಿದ್ದಾನೆ? ದೇವರ ವಾಕ್ಯ ಹೇಳ್ತಾ ಉಂಟು. ವಾಕ್ಯ ಸತ್ಯವಾ ಸುಳ್ಳ?
ಸತ್ಯ.
ಬೈಬಲ್ ವಾಕ್ಯ ಹೇಳ್ತದೆ, ದೇವರ ವಾಕ್ಯ ಜೀವವುಳ್ಳದ್ದು. ದೇವರು ಹೇಳಿದ್ದಾನೆ, ನಾನು ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತೇನೆ ಓದಿ?
ಪರಲೋಕದ
ಪರಲೋಕದ
ಯೆರೂಸಲೇಮ್.
ಯೆರೂಸಲೇಮಿಗೂ ಉತ್ಸವ ಸಂಘದಲ್ಲಿ ಕೂಡಿರುವ.
ಯೆರೂಸಲೇಮಿಗೂ ಉತ್ಸವ ಸಂಘದಲ್ಲಿ. ಉತ್ಸವ ಅಂದ್ರೇನು?
ಸಂತೋಷ.
ಸಂತೋಷದ ಜಾತ್ರೆಯಲ್ಲಿ. Praise the Lord. Hallelujah. ನಮಗೆ ಫ್ರೀ ಟಿಕೆಟ್ ದೇವರು ಕೊಟ್ಟಿದ್ದಾನೆ.
ಹಾಲೆಲೂಯಾ. ಆಮೆನ್.
ಹೇಳ್ರಿ, ಫ್ರೀ ಟಿಕೆಟ್.
Free ticket.
ಎಲ್ಲರಿಗೂ ಫ್ರೀ ಅಂದ್ರೆ ಇಷ್ಟ ಅಲ್ಲ? ಒಂದು ತಕೊಂಡ್ರೆ ಒಂದು ಇಷ್ಟ.
ಎರಡು ಫ್ರೀ.
ಹೌದಲ್ಲ? ದೇವರು ನಮಗೆ ಕ್ರಿಸ್ತ ಯೇಸುವಿನ ರಕ್ತ ನಮಗೆಲ್ಲ ಫ್ರೀಯಾಗಿ ಮಾಡಿಕೊಟ್ಟಿದೆ.
ಎಷ್ಟು ಜನ ಫ್ರೀ ಬೇಕು? ಎಷ್ಟು ಜನ ಕಾಸು ಕೊಟ್ಟು ತಗೊಳ್ತೀರಿ? ಇದು ಕಾಸು ಕೊಟ್ಟು ತಗೊಳ್ಳಿಕ್ಕೆ ಆಗುದೇ ಇಲ್ಲ. ಅಲ್ಲಿಗೆ ಒಂದೇ ಫ್ಲೈಟ್ ಇರೋದು, ಅದು ಯೇಸು ಸ್ವಾಮಿ ಮಾತ್ರ. Praise Lord. ಆ ಯೇಸು ಕ್ರಿಸ್ತನಲ್ಲಿದ್ದವರು ಮಾತ್ರ ಅಲ್ಲಿ ಹೋಗ್ಲಿಕ್ಕೆ ಆಗುದು. ಅಲ್ಲಲೂಯ್ಯ. ಪೌಲನಿಗೆ ಒಬ್ಬ ಬಂದು ಹೇಳ್ತಾನೆ, ಮಾಂತ್ರಿಕ, ನಾನು ಹಣ ಕೊಡ್ತೇನೆ, ಆ ಪವರ್ ನನಗೆ ಕೊಡು. ಆಯ್ತಾ ಅವನಿಗೆ ಕೊಡ್ಲಿಕ್ಕೆ? Praise Lord. ದೇವರ ರಕ್ತ ಪರಲೋಕದ ಯೆರೂಸಲೇಮಿಗೂ ಉತ್ಸವ ಸಂಘದಲ್ಲಿ ಕೂಡಿರುವ
ಕೂಡಿರುವ ಕೋಟ್ಯಾನುಕೋಟಿ ದೇವದೂತರ ಮನೆಗೂ, ಕೋಟ್ಯಾನುಕೋಟಿ
ಯಬ್ಬ, ಎಷ್ಟು ನೋಡಿದ್ದೀರಾ? ಯಾರಾದ್ರು ಹೋಗಿ ಬಂದಿದ್ದೀರಾ ಪರಲೋಕಕ್ಕೆ? Praise Lord. ದೇವರು ನಮ್ಮ ಡೆಸ್ಟಿನಿಯನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತಾನೆ. ಅಲ್ಲಲೂಯ್ಯ. ನನಗೆ ಯಾವಾಗಲೂ ಆಸೆ, ಯಾಕಂದ್ರೆ ದೇವದೂತರುಗಳು ನೋಡ್ಬೇಕಂತ. ಎಷ್ಟು ಜನರಿಗೆ ಆಸೆ ಉಂಟು? ಎಲ್ಲ ಅಲ್ಲಾಡಿಸ್ತಾರೆ, ಧೈರ್ಯ ಇಲ್ಲ. ಅಲ್ಲಲೂಯ್ಯ. ನಾನೊಂದು ದಿವಸ ಕಾಲು ನೋವಲ್ಲಿ ಮಲಗಿದ್ದೆ, 15 ದಿವಸ. ಕಾಲೆಲ್ಲ ದಪ್ಪಾಗಿತ್ತು. ಆಗ ನಾನು ಮಲಗಿರುವಾಗ ನನಗೆ ಒಂದು ದಿನ ದೇವರ ಆತ್ಮ ನನಗೆ ದರ್ಶನದಲ್ಲಿ ತೋರಿಸಿದ್ದಾನೆ. ಎರಡು ಬದಿಯಲ್ಲಿ ಹೀಗೆ ಏಂಜಲ್ಸ್ಗಳು ನಿಂತಿದ್ದಾರೆ, ಕೈಯಲ್ಲಿ ಟ್ರಂಪೆಟ್ ಬ್ಲೋ ಮಾಡ್ತಿದ್ದಾರೆ. ಒಬ್ಬ ವ್ಯಕ್ತಿ ಹೀಗೆ ಹೋಗ್ತಿದ್ದಾನೆ ಮಧ್ಯದಲ್ಲಿ, ಅವನನ್ನು ಅಂದ್ರೆ welcome ಮಾಡ್ತಿದ್ದಾರೆ. ನಾನು ಅದು ಕನಸನ್ನು ನನ್ನ ಹೆಂಡತಿಗೆ ಹೇಳಿದ್ದೆ ಎದ್ದ ಕೂಡಲೇ, ನೋಡಿದ ಕೂಡಲೇ. ನನ್ನ ಹೆಂಡತಿಗೆ ಭಯ ಹಿಡಿಲಿಕ್ಕೆ ಶುರು ಆಯ್ತು. ಯಾಕೆ? ಮಧ್ಯದಲ್ಲಿ ಹೋಗುವ ವ್ಯಕ್ತಿ ಯಾರು? Praise the Lord. Hallelujah. ಆಗ ನನಗೆ ಇನ್ನೂ ಆಸಕ್ತಿ ಜಾಸ್ತಿ ಆಯ್ತು. ಯಾಕೆಂದ್ರೆ ನನ್ನ ದೇಶ ಅಥವಾ ನನ್ನ ಮನೆ ಎಲ್ಲಿ ಉಂಟು? ಮಂಗಳೂರಲ್ಲಿ ಅಲ್ಲ, ನಮ್ಮ ಮನೆಯಲ್ಲಿ ಉಂಟು. ನಮ್ಮ ಮನೆ ಪರಲೋಕ. ಅದಕ್ಕೆ ದೇವರು ಹೇಳ್ತಿದ್ದ, ನಾನು ಎಲ್ಲಿಗೆ ನಿಮ್ಮನ್ನು ರೆಡಿ ಮಾಡಿದ್ದೇನೆ ಈಗ? ಯೇಸುವಿನ ರಕ್ತ ನಮ್ಮನ್ನು ಎಲ್ಲಿಗೆ ರೆಡಿ ಮಾಡಿದೆ? ಭೂಲೋಕದಲ್ಲಿ ಮನೆ ಮಾಡಿ, ಗಂಟು ಮಾಡಿ, ಭೂಲೋಕದಲ್ಲಿ ಒಂದು ದೊಡ್ಡ ಮನೆ, ಅದಕ್ಕೆ ಒಂದು ದೊಡ್ಡ ಹೆಸರು. ಅದಕ್ಕೆ ದೇವರು ನಮ್ಮನ್ನು ಕರೀಲಿಲ್ಲ. ಅಲ್ಲಲೂಯ್ಯ. ನಾವೀಗ ಆಡಿದೇವಲ್ಲ, ಏನದು ಹಾಡು? ಲೋಕವು ಹಿಂದೆ. ಯಾರಿಗೆಲ್ಲ ಶಿಲುಬೆ ಮುಂದೆ ಉಂಟು? ಲೋಕ ಹಿಂದೆ ಉಂಟಾ? ಗಡಿ ಗಡಿ ಹಿಂದೆ ನೋಡ್ಬೇಡ್ರಿ. ಉಪ್ಪಿನ ಸ್ತಂಭವಾಗ್ಬೇಕು. ಯಾವ ಕಂಬ? ಯಾರಾದದು? ಲೋಟನ. ಅದಕ್ಕೆ ಹಿಂದೆ ನೋಡಿದವರೆಲ್ಲರೂ ಉಪ್ಪಿನ ಸ್ತಂಭ ಆಗ್ಬೇಡ್ರಿ. ಅಲ್ಲಲೂಯ್ಯ. ದೇವರ ಕೃಪೆ ಇರುವಾಗಲೇ, ಈಗ ದೇವರ ಕೃಪೆ ನಮ್ಮ ಮಧ್ಯದಲ್ಲಿ ಇದೆ. ಈಗ ನಮಗೆ ಒಂದು ಕೃಪೆ ಉಂಟು. ನಾವು ಯೇಸುವನ್ನು ಯಾವಾಗಲೂ ಪ್ರಾರ್ಥಿಸ್ಬೋದು, ಯಾವಾಗಲೂ ಆತನೊಂದಿಗೆ ಮಾತನಾಡ್ಬೋದು, ಯಾವಾಗಲೂ ಆತನೊಂದಿಗೆ ಏನ್ ಮಾಡ್ಬೋದು, ಅನ್ಯೋನ್ಯತೆ ಮಾಡ್ಬೋದು, ಆತನ ಪ್ರೀತಿಯಲ್ಲಿ ಇರ್ಬೋದು, ಆತನನ್ನು ಆರಾಧನೆ ಮಾಡ್ಬೋದು. ಅಲ್ಲಲೂಯ್ಯ. ಮತ್ತೆ ನಾವು ಎಷ್ಟು ಹೆಣಗಾಡಿದ್ರು ಮತ್ತೆ ನಾನು ಮಾಡ್ತೇನೆ ಹೇಳಿದ್ರೆ ನೋ ಚಾನ್ಸ್.
Praise the Lord. ನಾನು ಭಯ ಹುಟ್ಟಿಸ್ತಾ ಇಲ್ಲ, ನಮ್ಮ ಡೆಸ್ಟಿನಿ ಏನಂತ ತೋರಿಸ್ತಾ ಇದ್ದಾನೆ. ನಮ್ಮ ಮನೆ ಎಂತದಂತ ಗೊತ್ತಿದ್ರೆ ನಾವೇನ್ ಮಾಡ್ತೇವೆ? ಆ ಮನೆಗಾಗಿ ದುಡಿತೇವಾ, ಈ ಮನೆಗಾಗಿ ದುಡಿತೇವಾ? ನೀವೆಲ್ಲ ದುಡಿತಿದ್ದೀರಾ? ನಾನು ಕ್ವಶನ್ ಕೇಳ್ತೇನೆ ನಿಮ್ಮ ಹತ್ರ. ನೀವು ಆ ಮನೆಗಾಗಿ ದುಡಿತಿದ್ದೀರಾ ಅಥವಾ ಈ ಮನೆಗಾಗಿ ದುಡಿತಿದ್ದೀರಾ? ಹಾಗಾದ್ರೆ ನಾಳೆಯಿಂದ ಬಂದ್ ಮಾಡಿದ ಕೆಲಸ, ಹೌದಲ್ಲ? ನಾವೆಲ್ಲಿ ಎಲ್ಲ ಏನ್ ಮಾಡ್ತೇವೆ? ಮಕ್ಕಳ ಎಜುಕೇಶನ್, ಅದು ಇದು ಇದು ಅದು ಎಲ್ಲ ಹಣ ಖರ್ಚು ಮಾಡ್ತೇವೆ. ಒಳ್ಳೇದು, ಅದು ದೇವರು ಕೊಟ್ಟರೆ ಆಶೀರ್ವಾದವೇ. ಅದಕ್ಕಿಂತಲೂ ಹೆಚ್ಚಿನದೇನು? ನಾವು ಎಲ್ಲಿಗೆ ಕರೆಯಲ್ಪಟ್ಟಿದ್ದೇವೆ? ಓದಿ 22.
ಆದರೆ ನೀವು ಚೀಯೋನ್ ಪರ್ವತಕ್ಕೂ
ಆದರೆ ಹೇಳ್ರಿ, ಆದರೆ ನಾನು, ಅಲ್ಲಿ ನೀವಿದ್ದಲ್ಲಿ ನಾವು ಅಂತ ಹೇಳ್ರಿ, ನಾನು ಅಂತ ಹೇಳ್ರಿ.
ಆದರೆ ನಾನು ಚೀಯೋನ್ ಪರ್ವತಕ್ಕೂ
ಚಿಯೋನ್ ಪರ್ವತಕ್ಕೂ,
ಜೀವಸ್ವರೂಪನಾದ ದೇವರ ಪಟ್ಟಣವಾಗಿರುವ ದೇವರ ಪಟ್ಟಣ.
ಯಾರ ಪಟ್ಟಣ ಇದು? ಹಾಗಾದ್ರೆ ನಮ್ಮದು ಬೈಬಲ್ ವಾಕ್ಯ ಹೇಳ್ತದೆ ದೇವರ ಪಟ್ಟಣ, ಮತ್ತೆ ನಮ್ಮದು ಯೇಸು ಕ್ರಿಸ್ತನ್ ಎಲ್ಲಿಂದ ಬಂದದ್ದು? ಚೈನಾದಿಂದವ? ಪರಲೋಕದಿಂದ ಬಂದದ್ದು. ಪರಲೋಕದ ತಂದೆ ಮನೆ ಯೇಸುವಿನ ಮನೆ. ಈಗ ಯೇಸು ನಮ್ಮ ನಾಥ ರಕ್ತ ಕೊಟ್ಟು ನಮ್ಮನ್ನು ವಿಮೋಚನೆ ಮಾಡಿದನು. ಈಗ ನಾವು ಎಲ್ಲಿರ್ಬೇಕು? ಪರಲೋಕ ಪಟ್ಟಣ ನಮ್ಮ ಪಟ್ಟಣ. Praise the Lord. 11ನೇ ಸಂಧಿ ತೆಗೀರಿ ನೀವು, ಇಬ್ರಿಯ 11ನೇ ಸಂಧಿ. ಅಲ್ಲಿ ವಾಕ್ಯ ಏನ್ ಹೇಳ್ತದೆ? 8, 8, 9, 10 ಓದಿ.
ನಂಬಿಕೆಯಿಂದಲೇ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ಸ್ಥಳಕ್ಕೆ ಹೊರಟು ಹೋದನು.
ಕೇಳಿದಿ? ಓದಿ.
ತಾನು ಹೋಗಬೇಕಾದ ಸ್ಥಳವು ಯಾವುದೆಂದು ತಿಳಿಯದೆ ಹೊರಟನು.
ಹೊರಟನು.
ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು.
ಹ್ಮ್ ಹ್ಮ್
ಅದೇ ವಾಗ್ದಾನಕ್ಕೆ ಬಾಧ್ಯರಾಗಿದ್ದ ಇಸಾಕನು ಯಾಕೋಬನು ಅವನಂತೆಯೇ ಡೇರೆಗಳಲ್ಲಿ ವಾಸಿಸಿದರು.
ಹ್ಮ್
ಯಾಕೆಂದರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡುತ್ತಿದ್ದನು.
ಯಾರು ನೋಡಿದರೆ? ಅಬ್ರಹಾಮನ್ ಯಾವಾಗ ಬಂದದ್ದು? ಯೇಸು ಸ್ವಾಮಿ ಬಂದ ನಂತರವಾ? ಎಲ್ಲ ಇಲ್ಲಿದ್ದೀರಾ? ಅಬ್ರಹಾಮನ್ ಏನನ್ನು ನೋಡ್ತಿದ್ದಾನೆ? ಏನನ್ನು ನೋಡಿದಂತೆ? 10ನೇ ವಚನ ಏನ್ ಹೇಳ್ತದೆ?
ಯಾಕೆಂದರೆ ಅವನು ಶಾಶ್ವತವಾದ
ಯಾಕಂದರೆ ಅವನು ಶಾಶ್ವತವಾದ, ಹೇಳ್ರಿ ಶಾಶ್ವತವಾದ ಎಂತ ಪಟ್ಟಣ ಇದು? ದೇವರ ಪಟ್ಟಣ ಅಳಿ ಇಲ್ಲ. ದೇವರ ಪಟ್ಟಣ ಇದ್ದಾಗೆ ಇರ್ತದೆ, ಅದು ಶಾಶ್ವತವಾದದ್ದು. ಅದು ನಾನು ದೇವರು ಯಾಕೆ ಪಟ್ಟಣ ಕಟ್ಟಿದ್ದು? ಮನೆ ಕಟ್ಬೋದಿತ್ತಲ್ಲ ದೇವರಿಗೆ. ತಂದೆ ಮಗ ಪವಿತ್ರಾತ್ಮನ ಎಷ್ಟು ಜನ ಇದ್ದದ್ದು? ತ್ರಯೇಕ ದೇವರಿದ್ದಾನೆ, ಅವನಿಗೆ ಒಂದು ಮನೆ ಸಾಕಿತ್ತು. ಯಾಕೆ ಪಟ್ಟಣ ಕಟ್ಟಬೇಕಿತ್ತು? ಯಾಕೆ ಮನೆಗಳನ್ನು ಕಟ್ಟಬೇಕಿತ್ತು? ಯೇಸು ಸ್ವಾಮಿ ಹೇಳ್ತಾನಲ್ಲ, ನಾನು ತಂದೆ ಬಳಿಗೆ ಹೋಗ್ತೇನೆ, ಅಲ್ಲಿ ಬಿಡಾರ ಸಿದ್ಧ ಮಾಡ್ತೇನೆ.
ಅಲ್ಲಲೂಯ. ಪಟ್ಟಣವನ್ನು ಎದುರು ಏನಂತ ಹೇಳ್ತದೆ?
ಶಾಶ್ವತವಾದ
ಶಾಶ್ವತವಾದ
ಅಸ್ತಿವಾರಗಳುಳ್ಳ ಪಟ್ಟಣ.
ಅಸ್ತಿವಾರಗಳುಳ್ಳ. ಪ್ರೈಸ್ ಲಾರ್ಡ್. ಶಾಶ್ವತವಾದ ಅಸ್ತಿವಾರ. ಅಲ್ಲಲೂಯ. ಯಾರಾದ್ರೂ ಹಾಕಿದ್ದೀರಾ? ಎಲ್ಲಿದ್ದಾರೆ? ನೀವು ಹಾಕಿದ ಅಸ್ತಿವಾರ ಶಾಶ್ವತವಾ? ಫೌಂಡೇಶನ್ ಹಾಕಿದ್ದೀರಲ್ಲ, ಸ್ಟ್ರಾಂಗ್ ಹಾಕಿದ್ದೀರಾ? ಶಾಶ್ವತವಾದದ್ದು. ಹೇಳಲಿಕ್ಕೆ ಆಗ್ತದ ನಾವು ಶಾಶ್ವತ ಅಂತ? ಆಗುದಿಲ್ಲ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಶಾಶ್ವತವಾದ ಅಸ್ತಿವಾರ ಉಳ್ಳಂತ ಪಟ್ಟಣ. ಹೇಳ್ರಿ ಎಲ್ಲರೂ. ಹಂಗ ಇದು ಎಂತದ್ದು ಮನೆಗೆ ಅಗತ್ಯ ಸಾಮಾನು ಬಿದ್ದರೆ ಎಲ್ಲಿ ಹೋಗ್ತೀರಿ? ಎಲ್ಲಿಗೆ ಹೋಗ್ತೀರಿ ನೀವು? ಅಂಗಡಿ, ಖಾಲಿ ಅಂಗಡಿಗೆ. ನಾವು ಮಾಲಿಗೆ ಹೋಗ್ತೇವೆ, ಪಟ್ಟಣಕ್ಕೆ ಹೋಗ್ತೇವೆ. Praise Lord. ಅಂಗಡಿಯಲ್ಲಿ ಏನು ಸಿಗ್ತದೆ? ಎಲ್ಲ ಸಿಗ್ತದೆ ನಿಮಗೆ? ಎಲ್ಲ ಸಿಕ್ಕುದಿಲ್ಲಲ್ಲ. ಪಟ್ಟಣಕ್ಕೆ ಹೋದ್ರೆ ದೇವರ ಪಟ್ಟಣ ಹೇಳಿದ್ರೆ ಆತನ ಮಕ್ಕಳಾದ ನಮಗೆ ಎಲ್ಲ ಒದಗಿಸಲ್ಪಡುವ ಸ್ಥಳ ಅದು. ಅದಕ್ಕೆ ಆತನು ಅಬ್ರಹಾಮ ನೋಡುವಾಗ ಅವನು ಬೈಬಲ್ ವಾಕ್ಯ ಹೇಳ್ತದೆ, ಅವನಿಗೆ ದೊಡ್ಡ ಮನೆ ಕಟ್ಬೋದಿತ್ತು, ದೊಡ್ಡ ಬಂಗ್ಲೆ ಕಟ್ಬೋದಿತ್ತು, ಅರಮನೆ ಕಟ್ಬೋದಿತ್ತು, ಅವನ ಹತ್ರ ಅಷ್ಟು ಐಶ್ವರ್ಯ ಇತ್ತು. ಅಲ್ಲೂಯ. ಎಷ್ಟು ಜನ ಕೆಲಸದವರಿದ್ರು?
ಮೂರು ಅಂದಲ್ಲ.
ಎಷ್ಟು?
300.
300 ಜನ. ಎಷ್ಟು ಜನ?
300 ಜನ ಆಳುಗಳು.
ಯಾರಿಗಾದ್ರೂ ಇದ್ದಾರಾ? ನಿಮ್ಗೆ ಯಾರಿಗಾದ್ರೂ ಇದ್ದಾರಾ 300 ಜನ? ಅಬ್ರಹಾಮ, ಸಾರ ಇವರಿಬ್ಬರಿಗೆ ಎಷ್ಟು ಜನ ಕೆಲಸದವರು?
300 ಜನ.
300 ಜನ. ಎಷ್ಟು ದೊಡ್ಡ ಮನೆ ಕಟ್ಟಬೇಕಿತ್ತು. ಆದ್ರೆ ಬೈಬಲ್ ವಾಕ್ಯ ಏನ್ ಹೇಳ್ತದೆ? ಆತನು ಈ ಲೋಕದಲ್ಲಿ ಪ್ರವಾಸಿಯ ಹಾಗೆ ಇದ್ದುಕೊಂಡು ಆತನ ಮನೆ ಕಟ್ಟಲಿಕ್ಕೆ ಇಷ್ಟಪಡಲಿಲ್ಲ. ಅವನು ಡೇರೆಯಲ್ಲಿ ವಾಸ ಮಾಡಿದ. ಯಾಕಂದ್ರೆ ಈ ದೇಹ ಅಲ್ಲಿಗೆ ಹೋದ್ರೆ ಈ ಡೇರೆ ಏನಾಗ್ತದೆ? Praise Lord. ನಾವೀಗ ಏನ್ ಮಾಡ್ತಿದ್ದೇವೆ? ದೊಡ್ಡ ಸ್ಥಳ, 10 ಎಕರೆ. 10 ಎಕರೆ ಅಂದ್ರೆ ಸರಿ, ಎಕರೆ ನಿಮಗೆ ಗುಂಟೆ ಅಲ್ಲ ಇಲ್ಲಿ. ಎಕರೆ, 10 ಎಕರೆ ಸ್ಥಳ, ಅದರಲ್ಲಿ ದೊಡ್ಡ ಮನೆ. Praise Lord. ದ್ವಾರ, ಒಂದು ಎಂಟ್ರೆನ್ಸ್ ದ್ವಾರ, ಅದರಲ್ಲಿ ಒಂದು ಹೆಸರು. Praise Lord. ಎಲ್ಲ ನಾವೆಣಿಸ್ತೇವೆ ಏನು, ನಾವು ಇಲ್ಲೇ ಶಾಶ್ವತವಾಗಿರ್ತೇವಂತ. ಆದ್ರೆ ಬೈಬಲ್ ವಾಕ್ಯ ಇರ್ತದೆ, ಅಬ್ರಹಾಮನು ಇಲ್ಲಿ ನನ್ನದು ಶಾಶ್ವತವಲ್ಲ, ಆ ಪಟ್ಟಣ ನನಗೆ ಶಾಶ್ವತ ಅಂತ ನೋಡಿದವನಾಗಿ ಅವನು ಅವನ ಮಕ್ಕಳಿಬ್ಬರು ಯಾರು? ಇಸಾಕ ಮತ್ತು ಯಾಕೋಬ. ಅವರು ಯಾವುದರಲ್ಲಿ ವಾಸ ಮಾಡಿದ್ರಂತೆ? ನಾವು.